Fear, Anxiety, Sadness. ಯಾವಾಗ ಮತ್ತು ಎಲ್ಲೆಲ್ಲಿ ಚಂಚಲ ಮತ್ತು ಅಸ್ಥಿರ ಮನಸ್ಸು ಅಲೆದಾಡುತ್ತದೆಯೋ ಅದನ್ನು ಆತ್ಮದ ನಿಯಂತ್ರಣಕ್ಕೆ ಮರಳಿ ತಂಗಿ ಶರಣೈಯ ಶರಣ ಶರಣೈಯ ಶರಣೋ ಜಗ ಜ್ಯೋತಿವ ಶರಣೈ ಶರಣೋ ಜಗ ಜ್ಯೋತಿ ಶರಣೈ ಶರಣೋ डॉक्टर रमेश बी ए प्रोफेसर एंड डिपार्टमेंट ऑफ सैक्यट्री केयर हॉस्पिटल माइसो वेलकम यू सर Okay. With great respect and joy, I welcome Mr. Pankraj, the Secretary of Green Dot Organization. A warm and respectful welcome, welcome to each of you, and with great respect, I welcome our Vice Principal Mr. Ronald Prakash Kutino, IPSC Coordinator Mr. Thomas Munashilan, uh, Examination Controller, for this program. <laughs> a heartfelt welcome to the faculties and the students of Vidya Vidyavikas MSW College, Vidya Vidyavardhakar Law College, Sharda vilas Law College, uh, JSS MSW, and JSS Law College, Mysore University MSW students, who have joined us today to make this event more vibrant and enriching. A special welcome to our media representatives and to Doctor Emona in charge of the Department of Journalism for her valuable presence and contribution. ನೀಡ್ಬ್ರೇಟಿಂಗ್ ಸಿಗ್ತಕ್ಕ ಮಾನಸಿಕ ಆರೋಗ್ಯ ಅವೇರ್ನೆಸ್ ಭಾವನೆ ಈ ವೇದಿಕೆ ಮೇಲೆ ಬಂದಾಗ ನನಗೆ ಅನಿಸಿದ್ದು ಸಾಗರದ ಮುಂದೆ ನಾನು ಒಂದು ಅನಿಯಾಗಿ ನಿಂತಿದ್ದೇನೆ ಅಂತ ಯಾಕೆ ಅಂದ್ರೆ ಓದೋದಿಲ್ಲ ಆ ಕೇಸ್ಗಳ ಬಗ್ಗೆ ಹೆಚ್ಚಿನದಾಗಿ ಡೀಲ್ ಮಾಡೋದಿಲ್ಲ ಇಲ್ಲಿ ಬಂದಂತ ಸಂದರ್ಭದಲ್ಲಿ ವೈದ್ಯರಿದ್ದಾರೆ ಪ್ರೊಫೆಸರ್ಸ್ ಇದ್ದಾರೆ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂತಹ ಸಾಕಷ್ಟು ತಜ್ಞರು ಇದ್ದಾರೆ ಈ ಸಂದರ್ಭದಲ್ಲಿ ನಾನು ಏನ್ ಮಾತಾಡಬಹುದು ಅನ್ನೋದೇ ಒಂದು ನನಗೆ ಒಂದು ಗೊಂದಲ ಬಹುಶಃ ಈ ಗೊಂದಲವೂ ಕೂಡ ಒಂದು ಮಾನಸಿಕ ಅಸ್ವಸ್ಥತೆ ಅಂತ ಕಾಣ್ತಾ ನಮ್ಮೆಲ್ಲರಿಗೂ ನಮ್ಮ ದೇಹದ ಬಗ್ಗೆ ಅರಿವಿದೆ ಹೌದಾ ರೆಸ್ಪಾನ್ಸ್ ಬೇಕು ಬಹಳ ಹತ್ತು ನಿಮಿಷ ಜಾಸ್ತಿ ತಗೊಳೋದಿಲ್ಲ ಹನ್ನೊಂದು ಗಂಟೆ ಕೋರ್ಟ್ ನಾವು ನಮ್ಮ ದೇಹವನ್ನು ನೋಡಿದ್ದೇವೆ ಎಷ್ಟು ಜನ ನಿಮ್ಮ ನಿಮ್ಮ ಮನಸ್ಸುಗಳನ್ನು ನೋಡಿದ್ದೀವಿ ಮೆಂಟಲ್ ಹೆಲ್ತ್ ಇಸ್ ನಥಿಂಗ್ ಬಟ್ ಮಾನಸಿಕ ಆರೋಗ್ಯ ಎಷ್ಟು ಜನ ನಾವು ನಮ್ಮ ಮನಸ್ಸುಗಳನ್ನು ನೋಡಿದ್ದೇವೆ ಅದರ ಸ್ವರೂಪ ಏನು ಹೇಗಿರುತ್ತೆ ಅದು ಎಲ್ಲಿದೆ ಹೇಗೆ ಕೆಲಸ ಮಾಡುತ್ತೆ ಈ ಎಲ್ಲಾ ಗೊಂದಲಗಳು ಕೂಡ ನಮ್ಮನ್ನ ಬಿಟ್ಟು ಬಿಡದೆ ಕಾಣ್ತಾ ಇದೆ ಬಹುಶಃ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ವೆಚ್ಚಗಳಲ್ಲಿ ನಮ್ಗೆ ಉತ್ತರ ಸಿಗ್ಬೋದು ಅಂತ ಕಾಣ್ತದೆ ದೇಹ ಮತ್ತು ಮನಸ್ಸು ಎರಡು ಬೇರೆನ ಒಂದೇ ಒಂದನ್ನ ಹೊರತುಪಡಿಸಿ ಮತ್ತೊಂದು ಇದೆಯಾ ಇಲ್ಲ ದೇಹ ಮತ್ತು ಮನಸ್ಸು ಎರಡು ಕೂಡ ನಾವು ಅದನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಮಾನಸಿಕ ಆರೋಗ್ಯ ಅಂತಕ್ಕಂತ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಗೊತ್ತೇ ಇದೆ ಇಲ್ಲಿ ಎಷ್ಟು ಜನ ನಾವು ಮೆಂಟಲ್ ಹೆಲ್ತ್ ಸಫರ್ ಅಂದ್ರೆ ಮೆಂಟಲ್ ಹೆಲ್ತ್ ಪೇಷಂಟ್ಸ್ ಇದ್ದೇವೆ ಅಂತ ನಾವಾದ್ರೂ ಭಾವಿಸ್ತೀವಿ ಯಾರು ಇದ್ದೀರಿ ನನ್ನ ಅಭಿಪ್ರಾಯದಲ್ಲಿ ಸಬ್ಜೆಕ್ಟ್ ಕರೆಕ್ಷನ್ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮೆಂಟಲ್ ಹೆಲ್ತ್ ಇಲ್ನೆಸ್ ಇರ್ತಕ್ಕಂಥವ್ರು ಆಶ್ಚರ್ಯ ಆಗ್ಬೋದು ಏನ್ ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ವೈದ್ಯರಿದ್ದಾರೆ ನೀವು ಮೆಂಟಲ್ ಹೆಲ್ತ್ ಸಿಂಟಮ್ಸ್ ಬಗ್ಗೆ ನೋಡ್ತಾ ಹೋಗಿ ಅದು ಇಷ್ಟ ಲಿಸ್ಟ್ ಇದೆ ಈ ಒಂದು ಡೆಫಿನೇಷನ್ ಕ್ಲಾಸ್ ನಮ್ಮ ಮೆಂಟಲ್ ಹೆಲ್ತ್ ಅಲ್ಲಿ ವೆಲ್ ಬೀಯಿಂಗ್ ಅಂತ ನಾವು ಡಿಫೈನ್ ಮಾಡಿದ್ರು ಕೂಡ ಆ ಸಿಂಟಮ್ಸ್ ಎಲ್ಲ ಏನಿದೆ ಆ ಸಿಂಟಮ್ಸ್ ಅನ್ನು ನೋಡ್ತಾ ಬಂದ್ರೆ ಒಂದಲ್ಲ ಒಂದು ಸಿಂಟಮ್ಸ್ ನಮ್ಗೆ ಅಟ್ರಾಕ್ಟ್ ಆಗ್ತದೆ ಸೊ ಆಫ್